Arakalagudu taluk Ramanathapura ತಂಬಾಕು ಮಂಡಳಿಯಲ್ಲಿ ಇಂದು ಮಾರ್ಕೆಟ್ ನಡೆಯುವಾಗ ಹಿಂದಿನ ಅವಧಿಯಲ್ಲಿ ಒಂದು ಕೆಜಿಗೆ ಮುನ್ನೂರ ಐವತ್ತರಿಂದ ಮುನ್ನೂರ ಅರವತ್ತರವರೆಗೆ ಬೆಲೆ ಇತ್ತು. ಇಂದು ಕೆಲವು ಕಂಪನಿಯ ಏಜೆಂಟರುಗಳು ಒಂದು ಕೆಜಿಗೆ ಕೇವಲ ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿ ದರ ನಿಗದಿಪಡಿಸಿದ್ದು, ರೈತರು ಆಕ್ರೋಶಭರಿತವಾಗಿ ಪ್ರತಿಭಟನೆಗೆ ಇಳಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರು ಜಗದೀಶ್ ಅವರು ಭಾಗವಹಿಸಿ ಅಧಿಕಾರಿಗಳ ಜೊತೆ ಚರ್ಚಿಸಿದರು.
ಒಂದೂವರೆ ತಿಂಗಳು ಗಂಡ್ ಮುಂಚೆ ಮಾರುಕಟ್ಟೆ ಖರೀದಿ ನಡೀತಿತ್ತು. ಆ ರೇಟಲ್ಲಿ ಖರೀದಿ ಮಾಡಿದ್ರೆ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ, ಅವರು ಜೀವನೋಪಾಯ ನಡೆಸೋದಕ್ಕೆ ಸುಗಮ ಆಯ್ತದೆ. ಇಲ್ಲ ಅಂತ ಅಂದರೆ ರೈತರು ಖರ್ಚಿಗೆ ಬೆಳೆ ಖರ್ಚಿಗಿಂತ ಆದಾಯ ಆಗದೇ ನಷ್ಟ ಆದರೆ ಎಲ್ಲರೂ ಒಂದು ಕಡೆಯಿಂದ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದರೆ ಎಲ್ಲರೂ ಅಂಥ ಸಂಕಷ್ಟದಲ್ಲವ್ರೆ. ಹಂಗಾಗಿ ಆ ಬೆಲೆನ ಹೆಚ್ಚಿಸಿ ಸೊಪ್ಪು ಖರೀದಿ ಮಾಡೋ ತನಕ ಮುಂಚೆ ಬ ಸೊಪ್ಪನ್ನ ಖರೀದಿ ಮಾಡಬೇಡಿ ಅಲ್ಲಿ ತನಕ, ಅಥವಾ ಅದಕ್ಕೆ ಯಾರು ಕಾರಣ, ಯಾರು ಬಂದು ಏನು ಸಮಸ್ಯೆ, ಅದು ಯಾಕೆ ಕಡಿಮೆ ಮಾಡಿದ್ದೀವಿ ಅಂತ ಕಾರಣ ಕೊಟ್ಟು ಅಥವಾ ಅದಕ್ಕೇನು ಪರಿಹಾರನ ಒದಗಿಸ್ಕೊಡೋವರೆಗೂ, ಅದಕ್ಕೆ ಅದಕ್ಕೆ ಬೇಕಾದಂಥ ಮೇಲಧಿಕಾರಿಗಳು ಅಥವಾ ಅವರು ಬರೋವರೆಗೂ ಮಾರಾಟ ಮಾಡಬೇಡಿ, ಅಲ್ಲಿ ತನಕ ನಿಲ್ಲಿಸಿ ಅಂತ ನಮ್ಮ ರೈತರು ಬೇಡಿಕೆ ಇಟ್ಟಿದ್ದೀವಿ ಅಷ್ಟೇ. ಅಷ್ಟೇ.
ಎಲ್ಲ ನಮ್ಮ ಹಾಸನ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ ತಾಂಬಾಕು ಬೆಳೆಗಾರರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ರೈತರು ಹೊಗೆ ತಾಂಬಾಕು ಬೆಳೆಯೋರು ಇದ್ದೀವಿ. ಸುಮಾರು ಐವತ್ತು ವರ್ಷದಿಂದ ತಾಂಬಾಕನ್ನೇ ಅಳವಡಿಸ್ಕೊಂಡು ಅದೇ ನಮ್ಮ ಜೀವನ ಅಂತೇಳಿ ಅದಕ್ಕೆ ನಾವು ಬ- ಬದುಕು ಕಟ್ಕೊಂಡು ಬಂದಿರೋವಂಥದ್ದು ಇದು. ಹಾಸನ ಜಿಲ್ಲೆ Arakalagudu ತಾಲೂಕು ರಾಮನಾಥಪುರ ಸಿಕ್ಸ್ ತ್ರೀ ಮತ್ತು ಸೆವೆನ್ ಎರಡು ಪ್ಲಾಟ್ಫಾರಮಿಂದ ಇದಕ್ಕೆ ಶಿವಮೊಗ್ಗದವರು ಬರ್ತಾರೆ, ಮತ್ತು ಈ ಕಡೆ ಕೊಡಗಿನವರು ಬರ್ತಾರೆ, ಮೈಸೂರು ಜಿಲ್ಲೆಯವರು ಇದ್ದೀವಿ, ಹಾಸನ ಜಿಲ್ಲೆಯವರು ಇದ್ದೀವಿ. ಈ ಹಿಂದೆ ಏನು ಮಾಡಿದರು, ಮುನ್ನೂರ ಇಪ್ಪತ್ತು ರೂಪಾಯಿ ಮಾಡಿದರು ಸ್ಟಾರ್ಟಿಂಗು. ಆಮೇಲೆ ಇನ್ನೂರ ಒಂದು ನಿಮಿಷ ಮುನ್ನೂರ ಇಪ್ಪತ್ತು ರೂಪಾಯಿನಿಂದ ನೂರ ಐವತ್ತು ರೂಪಾಯಿನ ಒಂದು ಅವರೇಜ್ ಇಟ್ಟಿದ್ರು. ಆದಮೇಲೆ ಏನಾಯಿತು, ನೂರೈವತ್ತು ರೂಪಾಯಿ ತಗೊಂಬಂದು ಇನ್ನೂರೈವತ್ತು ರೂಪಾಯಿ ತಂದು ಇನ್ನೂರೈವತ್ತರಿಂದ ಇನ್ನೂರ ನಲ್ವತ್ತು ತಂದ್ರೆ ಇನ್ನೂರ ನಲ್ವತ್ತರಿಂದ ಇನ್ನೂರಕ್ಕೆ ಬಂದಿದ್ದಾರೆ. ಇನ್ನೂರಕ್ಕೆ ಬಂದಿದ್ರು ಅದನ್ನ ಈಗ ತುಂಬ ಆ ಸೊಪ್ಪನ್ನ ಕಳಪೆ ಇದೆ ಅಂತೇಳಿ ಅದನ್ನ ಲೋಬಿಟ್ ಮಾಡ್ತಾರೆ. ಆಮೇಲೆ ಅವರಿಗೆ ನಮ್ಗೆ ವರ್ಕೌಟ್ ಆಗಲ್ಲ ಅಂತೇಳಿ ಕಂಪ್ನಿಯವರು ಮತ್ತು ಈ ವರ್ತಕರು, ಈ ತಾಂಬಾಕು ಮಂಡಳಿಯ ದ- ಹರಾಜು ದೀಕ್ಷಕರು ಮತ್ತು ಹಿರಿಯ ಆ, ಒಂದು ಯಾರು ಈ ಹರಾಜು ದೀಕ್ಷಕರಿಗಿಂತ ಹಿರಿಯ ಒಂದು ಅಧಿಕಾರಿಗಳು ಮತ್ತು ಈ ನಮ್ಮ ನಾವು ಹೊಗೆ ಸೊಪ್ಪನ್ನ ಎಷ್ಟು ಒಂದು ಕೆ ಜಿಗೆ ಹೊಗೆ ಸೊಪ್ಪು ಎಷ್ಟು ಬರುತ್ತೆ ಅಂದರೆ ಒಂದು ಇನ್ನೂರಿಂದ ಇನ್ನೂರ ಎಂಬತ್ತು ರೂಪಾಯಿ ಒಂದು ಕೆ ಜಿ ಹೊಗೆ ಸೊಪ್ಪಿಗೆ ಖರ್ಚು ಮಾಡ್ತೀವಿ. ಇವತ್ತು ನೂರು ರೂಪಾಯಿಗೆ ತಗೊಳ್ಳೋರಿಲ್ಲ, ನೂರು ರೂಪಾಯಿಗೆ ಆಗೋಯ್ತು. ಇನ್ನು ಸಾಮಾನ್ಯವಾಗಿ ಐವತ್ತು ಐವತ್ತಿಗೆ ಆಗುತ್ತೆ ಎಲ್ಲ. ಏಕೆಂದರೆ ಇದನ್ನು ಜಿ ಎಸ್ ಟಿ ಮಾಡಿದ್ರು ನಮಗೆ, ಜಿ ಎಸ್ ಟಿ ಮಾಡಿದ್ರಿಂದ ನಮಗೆ ತಗೊಳಕಾಯ್ತಲ್ಲ ಅಂತ I T C ಅವರು ಸಬೂಬು ಹೇಳಿ, I T C ಅವರಿಂದನೇ ಕಾರಣ ಇದು, ಇನ್ನು ಬೇರೆ ಇಲ್ಲ. I T ಒಂದು ನಿಮಿಷ ಮಾತಾಡೋದು ಸುಮ್ಮನೆ ಇರ್ಬೇಕು, ಆಮೇಲೆ ಮಾತಾಡಿ ನೀವು. I T C ಕಂಪ್ನಿಯವರು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಲೂ ಸ್ಟಾಪ್ ಮಾಡಿದ್ರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಪ್ಪತ್ತು ದಿವಸ. ಅವತ್ತು ಎಲ್ಲಿ ಹೋಗಿದ್ರು ಇವರು? ಯಾಕೆ ನಮ್ಮ ರೈತರು ಸಂಕಷ್ಟಕ್ಕೆ ಬರ್ಲಿಲ್ಲ ಅವರು? ಇವತ್ತು ಅವರೇನು ಜಿ ಎಸ್ ಟಿ ಕಮ್ಮಿ ಮಾಡಿದ್ರೆ ಹೊರದೇಶಕ್ಕೆ ಕಳ್ಸಿಲ್ಲ, ಅಲ್ಲಿ ಇದಾಗಿಲ್ಲ ಅಂದ್ರೆ ನಮಗೆ ಏನ್ ಪರಿಹಾರ ಇದೆ? ಐದರಿಂದ ಹತ್ತು ಲಕ್ಷ ಒಂದು ಲೈಸೆನ್ಸಿಗೆ ಸಾಲ ಮಾಡಿದೀವಿ. ಅವ್ರು ಏನ್ ಹೇಳ್ತಾರ ಬ್ಯಾಂಕ್ನವ್ರು ಆ ಜಾಕೆಲ್ಲ ನಾವು ಸೈನ್ ಮಾಡ್ಕೊಟ್ಟಿದ್ದೀವಿ. ಈಗ ಹೊಗೆಸೊಪ್ಪಿನ ಇಲ್ಲಿವರೆಗೆ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷದಿಂದ ಇಲ್ಲಿವರೆಗೆ ಆರ್ ಟಿ ಸಿ ಕೇಳ್ತಿತ್ತಿಲ್ಲ. ನಮ್ಮ ಪಾಸ್ಬುಕ್ ಇತ್ತು, ಆ ಪಾಸ್ಬುಕ್ ಪ್ರಕಾರವಾಗಿ ಅವ್ರು ಏನಿದೆ ಇದನ್ನ ಗೊಬ್ಬರ ಕೊಡ್ತಿದ್ರು. ಆ ಗೊಬ್ಬರ ಕೊಡ್ತಿದ್ರು. ಐವತ್ತೇನ್ ಮಾಡಿದ್ರು ಅಂದ್ರೆ ಆರ್ ಟಿ ಸಿ ತರಬೇಕು, ಆಮೇಲೆ ಐದು ನಿಮ್ದು ಆಧಾರ್ ಕಾರ್ಡ್ ಇರ್ಬೇಕು, ಆಮೇಲೆ ಪಾನ್ ಕಾರ್ಡ್ ಇರ್ಬೇಕು. ಇವ್ರು ಕೊಡ್ತಾ ಇರೋದು ಯಾರಿಗೆ? ಅವ್ರು ಆರ್ ಟಿ ಸಿ ಯಾರಿಗೆ. ಆಮೇಲೆ ಏನಾಯ್ತದೆ, ಮೂರ್ ಮೂರ್ ಜನ ಅವ್ರಿಗೆ ಒಂದ್ಕೊಂದ್ ಜಾಯಿಂಟ್ ಮಾಡ್ತಾರೆ ಲಿಂಕು. ಇದು ಲಿಂಕ್, ಇದು ಆರ್ ಟಿ ಸಿನೂ ಬೇಕು, ಮತ್ತೆ ಈ ಕಡೆ ಲಿಂಕು ಬೇಕು. ಅವನೇನಾದ್ರು ಕಟ್ನಿಲ್ಲ ಅಂತಂದ್ರೆ ಅವನಿಗೆ ಐದು ಹತ್ತರಿಂದ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಕೊಡ್ತಾ ನೋಡ, ಫೈನು. ಯಾವ್ದಕ್ ಮಾಡ್ಬೇಕಿದ? ಅದು ಮಾಡೋದ್ ಬೇಡ ಅವರು. ಈ ಇದೈತಲ್ಲ, ಇವ್ರು ಯಾವ ಇವ್ರು ಬಂದವ್ರು ಇವಾಗ ಬ್ಯಾಂಕ್ನವ್ರು ಬಂದವ್ರೆ, ಅವ್ನ ಆರ್ ಟಿ ಸಿ ದಾರಿ ಇರಕ್ಕಲ್ಲ, ಅವ್ರ ತಾತನ ಹೆಸರು ಮುತ್ತಾತ ಹೆಸರು ಐತೆ, ಅವನದು ಇದಿದೆ, ಲೈಸೆನ್ಸ್ ಇದೆ. ಹಿಂದೆ ಏನ್ ಮಾಡ್ತಿದ್ರು ಅದು ಪ್ರಕಾರವಾಗಿ ಇವ್ರು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಯಾರೋ ಹೊಗೆಸೊಪ್ಪು ಬೆಳಿತೀನಿ ಅಂದವ್ರಿಗೆ. ಆದ್ರೆ ನಮ್ಗೆ ಹೊಗೆಸೊಪ್ಪು ಬೆಳಿಲಿಕ್ಕೆ ನಮ್ಗೆ ಈಗ ಇಷ್ಟ ಇಲ್ಲ, ಕೆಲವೊಂದು ಭಾಗದಲ್ಲಿ ಇಷ್ಟ ಇಲ್ದಂಗೆ ಆಗಿದೆ. ನಮಗೆ ಸುತ್ತ ಪರಿಹಾರ ಕೊಡಿ. ನಾವು ಬೆಳೆದಿರೋಂಥ ಬೆಳೆಗೆ ಏನ್ ಮಾಡ್ತಿದೀವಿ ಇಲ್ಲಿವರೆಗೆ ಅದಕ್ಕೆ ಪರಿಹಾರ ಕೊಟ್ಬಿಡಿ. ನಾವು ಬೆಳೆದಿರೋ ಅಂತ ಇದಕ್ಕೆ ನಾವೇ ಸಾಲ ಮಾಡಿದ್ವಿ, ಆ ಸಾಲನ ಸರ್ಕಾರ ಇದನ್ನ ತುಂಬಿಸ್ಕೊಡಿ. ನಾವು ನಿಮ್ ಸರ್ಕಾರಕ್ಕೆ ಕೊಟ್ಟಿದೀವಿ, ನಾವೇನ್ ತಿಂದಿಲ್ಲಪ್ಪ. ಸಾಲ ಮಾಡ್ಬಿಟ್ಟು ನಾವೇನ್ ಅಂಬಾನಿ ಅದಾನಿ ಹಂಗೆ ನಾವೇನಾರು ಮೇಲೆ ರಾಕೆಟ್ ಎಲ್ಲ ಇನ್ನೊಂದು ಏರೋಪ್ಲೇನ್ ಓಡಾಡಿಲ್ಲ. ಕೊಟ್ಟಿರೋದೇ ನಾನು ಸಾಲ. ನಾವು ಭೂಮಿಗೆ ಹಾಕಿದೀವಿ, ಮಳೆ ಹೋಗಿದೆ ನಾಶ ಆಗಿದೆ, ಮಳೆ ಹೋಗಿದೆ ನಾಶ ಆಗಿದೆ. ಅದರಲ್ಲಿ ನಾವು ಸಂಕಷ್ಟಕ್ಕೆ ಬಂದಿದ್ದೀವಿ. ಇದ್ದಿದ್ದು ಒಂದೊಂದು ವಾಲೆ ತಾಲೀಮ್ ತಗೋ ಅಡ ಇಟ್ಟಿದ್ದೀವಿ. ಪರಿಸ್ಥಿತಿ ಮಟ್ಟಕ್ಕೆ ಹೋಗಿದೆ ನಮ್ದು ರೈತರದು. ಚಿಂತೆ ಏನಾದ್ರು ನಿಮ್ಗಿದ್ರೆ ಸಂಸದ್ರೆ, ನೀವು ಹೇಳ್ತಾ ಇದೀವಿ ನಮ್ಮ ಸಂಸದರು, ನೀವು ನಮ್ಮ ಹಾಸನ ಜಿಲ್ಲೆ ಸಂಸದರು, ಮೈಸೂರು ಜಿಲ್ಲೆ ಸಂಸದರು, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು, ಎಮ್ ಎಲ್ ಎ ಅವರು, ಇದಕ್ಕೆ ಫಸ್ಟ್ ನಮಗೆ ಸ್ಪಂದಿಸ್ಬೇಕು. ನಮ್ಮ ರೈತರನ್ನ ಯಾರು ಕೆದಕಬೇಡಿ ದಯಮಾಡಿ. ರೈತರನ್ನ ಕೆದಕ್ತವ್ರು ಯಾವ ಸರ್ಕಾರನೂ ಉಳಿದಿಲ್ಲ. ಗುಂಡೂರಾವು ರೈತನ ಕೆದಕಿ ಗುಂಡೂರಾವನ್ನ ಇದೇ ನಮ್ಮ ಸೋಮವಾರಪೇಟೆಯಲ್ಲಿ ನಾನಾಗಿ ಆಗ ಚಿಕ್ಕ ಹುಡುಗ ನಾನಾಗಿ ಹೋಗಿದ್ದೀನಿ. ನನಗೆ ಮೂವತ್ತೆರಡು ವರ್ಷ ನಾನು ರೈಸಗಕ್ಕೆ ಬಂದು ಅವತ್ತು ಹೋಗಿ ಗುಂಡೂರಾವ್ರನ್ನ ಸೋಲ್ಸಿದ್ವಿ ನಾವು. ಮುಖ್ಯಮಂತ್ರಿಗಳೇ, ಇದು ಎಚ್ಚರಿಕೆ ಇರಲಿ ನಿಮ್ಗೆ. ಅದೇ ಈಗ ಹೊರ ರಾಜ್ಯದಲ್ಲಿ ತಂಬಾಕನ್ನ ತಗೊಂಡೋಗ ಖರೀದಿ ಮಾಡೋ ಅಂತ ಇವರು ಕಂಪ್ನಿದಾರರು ಬಂದಿದಾರಲ್ಲ, ನಮ್ಮ ರಾಜ್ಯದಲ್ಲಿ ಇಲ್ವಾ ನಿಮ್ಗೆ? ಹೊರ ರಾಜ್ಯದ ಆಂಧ್ರದವರೇ ಇದಕ್ಕೆ ಖರೀದಿ ಮಾಡಕ್ ಆಗೋದು? ಹಂಗಾರೆ ನಮ್ ನಮ್ಮ ರಾಜ್ಯದವರು ಯಾರತ್ರ ನಿಮ್ಗೆ ಬಂಡವಾಳಿ ಶಾಹಿಗಳಿಲ್ವಾ? ಇದ್ದೀರಿ ಬೇಕಾದಷ್ಟು ಜನ. ಸರ್ಕಾರ ತಗೊಳ್ಳಿ, ಸರ್ಕಾರನ ಕೊಂಡ್ಕೊಳ್ಳಿ. ನಾವು ಬಂದು ಅಧಿಕಾರಿಯ ವರ್ಗದವ್ರ ಮೇಲೆ ಗಲಾಟೆ ಮಾಡೋದಲ್ಲ. ಅಧಿಕಾರಿಯವ್ರನ್ನು ಒಬ್ಬ ಗೊಂಬೆಯವರು. ನಾವು ಕೊಟ್ಟಿದ್ದು ಪತ್ರ ನಿಮಗೆ ಕೊಡ್ತಾರೆ, ನೀವು ಕೊಟ್ಟ ಪತ್ರ ನಮಗೆ ಕೊಡ್ತಾರೆ. ರೈತರನ್ನ ಕೆದಕ್ಬೇಡಿ ದಯಮಾಡಿ. ರೈತ ರೊಚ್ಚಿಗೆದ್ರೆ ಯಾರು ಉಳಿಯಕ್ಕಲ್ಲ, ವಿರೋಧ ಪಕ್ಷರು ಉಳಿಯಕ್ಕಲ್ಲ, ಆಡಳಿತ ಪಕ್ಷರು ಉಳಿಯಕ್ಕಲ್ಲ. ಇದನ್ನ ಎಚ್ಚರಿಕೆಯಾಗಿ ಹೇಳ್ತಾ ಇದೀವಿ. ಆರ್ ಅಶೋಕ್ ಅವರೇ, ನಿಮ್ಮ ಆಡಳಿತ ನಿಮ್ ಲೆಕ್ಕಾಚಾರ ಇದೆ ಬಿಜೆಪಿ ಅವ್ರದ್ದು, ನೀವು ಪಾತ್ರ ತಗೊಳ್ಳಿ.
ಅಷ್ಟೇ ಆ ಕೆಲಸ ಮಾಡಿ. ಈಗ ವಿರೋಧ ಪಕ್ಷದಲ್ಲಿ ಇರ್ಬೋದು ನೀವು, ಮತ್ತೆ ಆಡಳಿತ ಬರ್ಬೋದು, ಈಗ ಆಗ್ಬೋದು. ಈಗಿರುವಂತ ಪಕ್ಷದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಇದನ್ನ ದಯಮಾಡಿ ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ನಮ್ಮಲ್ಲಿ ಕೇಸು ಹೋಗಾರ ಏನ್ ಬೇಕಾದ್ರೂ ಮಾಡಿ, ನಾವು ಏನಿಲ್ಲ ಅದು ಮಾಡ್ತೀವಿ ಮಾಡಿ ನಾವು ಫೇಸ್ ಮಾಡ್ತೀವಿ. ನಾವು ಆ ಥರ ಹೋದ್ರೆ ನಾವು ಕಾನೂನು ಬಿಟ್ಟು ಹೋಗೋರಲ್ಲ. ರೈತರು ದೇಶಕ್ಕೆ ಅನ್ನ ಕೊಡೋರು ಇರ್ಬೇಕು, ಸಮಾಜ ಅನ್ನ ಹಾಕೋರು. ನಾವು ಯಾರಿಗೂ ದ್ರೋಹ ಮಾಡೋರಲ್ಲ. ಅಧಿಕಾರಿಗಳನ್ನ ಹದಗೆಡ್ಸಿ ರಾಜಕಾರಣಿಗಳು ಏನೇನೋ ಮಾಡಬೇಡಿ ನೀವು. ನಾವು ಮಾಡಿರೋಂಥ ಬೆಳೆಗೆ ದಯಮಾಡಿ ನೀವು ಪರಿಹಾರ ಕೊಡಿ, ಇಲ್ಲ ನಿಗದಿ ಹಾಕೊಡಿ, ಇಲ್ಲ ಬೇಡ ಅನ್ನಂಗಿದ್ರೆ ನಾವು ಪರಿಹಾರಕ್ಕೆ ವ್ಯವಸ್ಥೆ ಇದೀವಿ, ನಾವು ಪರಿಹಾರಕ್ಕಿದ್ದೀವಿ, ನಾವು ಎಲ್ಲರೂ ಇದ್ದೀವಿ. ಇಲ್ಲಿಗೆ ಐವತ್ತು ವರ್ಷ ಆಯ್ತು ಅವತ್ತು ಕೇಕ್ ಕಟ್ ಮಾಡಿಸಿದ್ರಿ. ಯಾವ ಸಂಭ್ರಮಕ್ಕೆ ಮಾಡಿಸಿದ್ರಿ ನೀವು? ಯಾವ ಸಂಭ್ರ ಯಾವ ಯಾವ ಸುಪ್ರಾದಕ್ಕೆ ಮಾಡಿ ಯಾವ ಇದಕ್ಕೆ ಮಾಡಿಸಿದ್ರಿ ಸ್ವಾಮಿ? ಐವತ್ತು ವರ್ಷ ಆಯ್ತು ಹೊಗೆಸೊಪ್ಪು ಬೆಳೆಯಕ್ಕೆ ಇಟ್ಕೊಂಡು ಅಂತ. ಈ ಇದಕ್ಕ ಈ ಇದ್ರಲ್ಲಿ ಎಷ್ಟು ಜನ ಸತ್ತಿದ್ದಾರ್ರಿ? ಹೊಟ್ಟೆಗಿಟ್ಟಿಲ್ಲನೆ ನಾಯಿ ಮನೆಗೆ ರಜಾದಲ್ಲಿ ನಾವು ಮನಗಿದ್ದೀವಿ ಸ್ವಾಮಿ ಹೊಗೆಸೊಪ್ಪು ಬೇಸುವಾಗ. ಹೊಟ್ಟೆಗಿಟ್ಟಿ ಅದು ಜೀವನ ಗೊತ್ತು ನನಗೇನು ಅಂತ. ಜಗಣ ಇದ್ರ ಬಗ್ಗೆ ಅರ್ಹತೆ ಇದೆ, ಸ್ವಲ್ಪ ಅರ್ಥ ಇಲ್ಲನೆ ಮಾತಾಡೋಕೋಬೇಡಿ. ಅಧಿಕಾರಿಗಳಿಗೂ ನಮ್ಮ ರೈತ ಬಾಂಧವರು ಸ್ವಲ್ಪ ಶಾಂತಿಯುತವಾಗಿ ಕೂತ್ಕೊಂಡು ನಾವು ಏನೇ ಆದ್ರೂ ಇವತ್ತು ಸ್ವತಂತ್ರ ಸಿಕ್ಕುವಾಗಲೂ ಆರೂವರೆ ಲಕ್ಷ ಜನ ಸತ್ತಿದ್ದಾರೆ ಸ್ವಾಮಿ. ನಮ್ದು ಇದು ಯಾವ್ದು ದೊಡ್ಡದಲ್ಲ. ನೀವು ಕೂರ್ತೀನಿ ಅನ್ನಂಗಿದ್ರೆ ನಾನು ಈ ಜಾಗ ಬಂದು ಕೂರ್ತೀನಿ, ನಾವೇ ನಮ್ಮ ಸಂಘಟನೆಯವ್ರಿಗೂ ಹೇಳ್ತೀವಿ ನಾವು, ಬರೀ ನಾನು ಒಬ್ಬನೇ ಅಲ್ಲ.
ತಂಬಾಕು ಬೆಳೆ ಮಾಡ್ತಾರಿಂದ ಫಸ್ಟು ಒಂದು ತಿಂಗಳ ಹಿಂದೆ ಏನು ನಡೀತಾ ಇತ್ತೋ ರೇಟು, ಆ ರೇಟ್ ಸಿಗ್ತಾ ಇಲ್ಲ ನಮಗೆ. ಅದೇ ಥರ ದರ ಕೊಡಬೇಕು ಅಂತ ನಾವು ಈಗ ಸ್ಟ್ರೈಕ್ ಮಾಡ್ತಾ ಇರೋದು. ಅದು ಕೊಡ್ಲಿಲ್ಲ ಅಂದರೆ ಮುಂದಕ್ಕೂ ಇದೇ ಥರ ಸ್ಟ್ರೈಕ್ ಮಾಡ್ತೀವಿ. ಮತ್ತು ಇದರಿಂದ ಲಾಸ್ ಆಗ್ತಾ ಇದೆ ತುಂಬ ರೈತರಿಗೆ ಈ ಥರ ರೇಟ್ ಕೊಡ್ತಾ ಇರೋದ್ರಿಂದ. ಆಮೇಲೆ ಹಿಂದೆ ಇತ್ತಲ್ಲ ಆ ರೇಟು ಕೊಡ್ಲಿ ಅಂತ ಕೇಳ್ಕೊತಾ ಇರೋದು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಮತ್ತು ಆಮೇಲೆ ಈಗ ಇವರು ಹದಿನೆಂಟು ಒಂದು ಒಂದು ತಿಂಗಳು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಜಾಸ್ತಿ ಆಯಿತು ಅಂತ ನಿಲ್ಲಿಸ್ತು. ಆಗ ಯಾವುದೇ ಥರ ರೈತರಿಗೇನೋ ಅವ್ರೇನೋ ನೋಟಿಸ್ ಕಳಿಸಿಲ್ಲ, ಒಂದು ಇದು ಮಾಡಿದೆ ಏನೋ ಒಂದು ವಾಟ್ಸಪ್ ಗ್ರೂಪಲ್ಲಿ ಇದು ಹಾಕಿದ್ರು ಅಷ್ಟು ಬಿಟ್ರೆ ಇವತ್ತು ನಾವು ಕೇಳೋ ಹೊತ್ತಿಗೆ ಅರ್ಜಿ ಬರ್ಕೊಡಿ, ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತಿದ್ದಾರೆ ಹೊರತು ಮೇಡಮ್ ಮಾತ್ರ ನಾವು ರೈತರ ಪರ ಇರ್ತೀವಿ, ರೈತರ ಪರ ಇರ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಒಳಗಡೆ ನಾಲ್ಕು ಜನ ಹೋದ್ರೆ ಅವ್ರಿಗೆ ಒಂಥರ ಹೇಳ್ತಾರೆ, ಇಲ್ಲಿ ಹೊರಗಡೆ ರೈತರಿಗೆ ಒಂಥರ ಹೇಳ್ತಾರೆ. ಇವ್ರು ರೂಮಿಂದ ಹೊರಗಡೆ ಬಂದು ರೈತರಿಗೆ ಏನು ಆಶ್ವಾಸನೆ ಕೊಡ್ಬೇಕು, ನಾನು ಮಾಡ್ಕೊಡ್ತೀನಿ, ನಾನು ಇದ್ದೀನಿ ಅಂತ ಬಂದು ಹೊರಗಡೆ ಒಂದು ಒಬ್ರು ರೈತರಿಗೂ ಒಂದು ಆಶ್ವಾಸನೆ ಕೊಡ್ತಾ ಇಲ್ಲ. ಅಲ್ಲಿ ಕೂತ್ಕೋತಾರೆ, ಅಲ್ಲೇನೋ ಒಬ್ರು ಬರ್ತಾರೆ, ಒಬ್ರು ಕೇಳ್ತಾರೆ, ಒಬ್ರು ರೈತರು ಅವ್ರೇನೋ ತಂದು ಮಾರ್ತಾರೋ ಇಲ್ಲ ಇನ್ನೊಬ್ರು ತಂದ ಸೊಪ್ಪು ತಂದಾರೋ ಬೆಳೆದಾರೋ ಅದು ಗೊತ್ತಿಲ್ಲ. ಈ ನಿಜವಾದ ರೈತರಿಗೆ ಲಾಸ್ ಆಗೋತು ಇಲ್ಲಿ ರೈತರು ಒಳಗೆ ನಿಂತವ್ರೆ. ಈಗ ಹೆಂಗ್ ಖರೀದಿದಾರ ಏನಾರೋ ಅವ್ರು ಮಾತ್ರ ನಾನು ಸೊಪ್ಪು ತಗೊಳ್ಳಿ ಅಂತ ಕೂತಿದ್ದಾರೆ. ಅವ್ರಿಗೆ ಲಾಸ್ ಆಯ್ತು ಬಿಡ್ತಾ, ಅವ್ರಿಗೆ ಬೇಕಿಲ್ಲ. ಮೇಡಮ್ ನಮ್ಗೆ ಯಾವುದೇ ತರದ board, I T C board ನಾವಿದ್ದೀವಿ ನಾವಿದ್ದೀವಿ ಅಂತ ಹೇಳ್ಕೋತಾರೆ.
ಅವ್ರ
ಮತ್ತು ಎರಡನೇ ಬೆಳೆಗೆ ನಮ್ಮನ್ನ ಕೇಳಿ ಊರಲ್ಲೇ ಮೀಟಿಂಗ್ ಮಾಡಿ ಬೆಳಿಬೇಡಿ ಅಂತ ಹೇಳಿದ್ರು ಬೀಜ ಕೇಳೋದಕ್ಕೆ.
ಅವರೇ ಬೀಜ
ಅದೇ ತರದ ಅವರೇ ಮನೆಗಳಿಗೆ ಬಂದು ಬೀಜ ಕೊಟ್ಟು ಬೆಳೆ ಬೆಳೆಸಿದ್ದಾರೆ. ಅವ್ರಿಗೂ ಅದೇ ತರ ರೇಟ್ ಕೊಟ್ರೆ ಅವ್ರಿಗೂ ಆಗುತ್ತೆ. ನಮಗೂ ಬೆಳೀರಿ ಅಂತ ಹೇಳಿ ನಮಗೂ ಇದೇ ರೇಟ್ ಕೊಟ್ಟಿದ್ರು ನಾವು ಎರಡನೇ ಸಲ ಬೆಳೆದ್ರೆ ನಮಗೂ ಹೆಂಗೋ ಆದಾಯ ಆಗುತ್ತೋ ನಾವು ಮಾಡ್ಕೋ ಹೋಗುವು, ನಾವು ಬೆಳೆಯುವ.
ನಾವು ಬೆಳೆಯುವ. ಮೇಡಮ್ ಅವರೇ ಬಂದು ಖುದ್ದ ಬೀಜ ಕೊಡ್ತೀವಿ, ಹಾಗೆ ಸ್ವಲ್ಪ ಬೆಳ್ಸ್ಯಾರೆ.
ಇವಾಗ ನಮ್ಗೆ ಬೇಡ ಸೊಪ್ಪು ರೇಟ್ ಜಾಸ್ತಿ ಆಯ್ತು, ನಾವು ತಗೊಳಲ್ಲ, ನಾವು ರೇಟ್ ಅಪ್ ಮಾಡಿ ಅನ್ನೋದು ನಾವು ತಗೊಳ್ಳಲ್ಲ, ಸೊಪ್ಪಿದೆ ಅಲ್ಲಿ ಸ್ಟಾಕ್ ಇದೆ, ಸ್ಟಾಕ್ ಇದೆ ಏನಾದ್ರು ಯಾಕೆ ಈಗಲೇ ಗೊಬ್ಬರಕ್ಕೆ ದುಡ್ಡು ಇಡ್ತಿದ್ದಾರೆ ಮತ್ತು ಬೀಜ ಅಂತಿದ್ದಾರೆ ಇನ್ನೂ ಒಂದು ತಿಂಗಳು ಮುಂಚೆ.
ಮುಂದಿನ ವರ್ಷ
ಮುಂದಿನ ವರ್ಷ ಬೆಳೆಗೆ ಆಲ್ರೆಡಿ ಗೊಬ್ಬರ
ಅಂದ್ಮೇಲೆ ಅವ್ರಿಗೆ ಅವಶ್ಯಕತೆ
ಈ ಸ್ಟಾಕ್ ಐತೆ ಅಂದ್ಬಿಟ್ಟು ಈಗಲೇ
ಹಾ,
ಅವ್ರಿಗೆ ಮಾಲು ಸ್ಟಾಕ್ ಇದ್ಮೇಲೆ
ಬೀದಿ ಹಿಡಿತಾ ಇದಾರೆ
ನಿಲ್ಸಾಕ್ಲಿ.
ಏನಕ್ಕೆ ಬೆಳೆಯಕ್ಕೆ ಆದ್ಯತೆ ಕೊಡ್ಬೇಕಾಯ್ತು ಅಂತ ಕೇಳ್ತಾ ಇದೀವಿ ನಾವು.
ಇವಾಗ್ಲೇ. ಈಗ ಬೇಡ ಅಂದ್ರೆ ನಿಲ್ಸಿ ಹಾಕ್ಲಿ ಬೇಕಾರೆ, ಅದೇನ್ ಪರಿಹಾರ ಇದ್ ಮಾಡ್ತಾರೆ ಮಾಡ್ಕೊಳ್ಳಿ.